Prema Kavya serial ನಲ್ಲಿ ಎಲ್ಲರಿಗೂ ಕೂಡ ಬಹಳ ಅಚ್ಚುಮೆಚ್ಚಾಗಿರುವಂತಹ ಪಾತ್ರ ಅಂದ್ರೆ ಅದು ಮಹದೇವನ ಪಾತ್ರ.
ಹಳ್ಳಿ ಹೈದ, ಕೋಪ ಜಾಸ್ತಿ. Mahadeva is one of a kind character because ನಾನು ಇಲ್ಲಿವರೆಗೂ ಆ ಥರ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಿಲ್ಲ. ಅಂದರೆ ಅವರಿಬ್ಬರು ಚಿಕ್ಕ ವಯಸ್ಸಿಂದ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಸೊ ಆ ಹುಡುಗಿ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ ಅಂತ.
Prema Kavya serial ನಲ್ಲಿ ಎಲ್ಲರಿಗೂ ಕೂಡ ಬಹಳ ಅಚ್ಚುಮೆಚ್ಚಾಗಿರುವಂತಹ ಪಾತ್ರ ಅಂದ್ರೆ ಅದು ಮಹದೇವನ ಪಾತ್ರ. ಸೊ ಈ ಪಾತ್ರವನ್ನ ಸಾಕಷ್ಟು ಜನ ಈಗ ಏನು ನೋಡ್ತಾರೆ, ಫಾಲೋ ಮಾಡ್ತಾರೆ. ಜೊತೆಗೆ ಒಂದೇ ವಾರ ಆಗಿದ್ರು ಕೂಡ ಎಷ್ಟು ಕ್ಯೂಟ್ ಅವರ ಜ ಅಂದ್ರೆ ಜಗಳ ಆಡೋದಾಗಿರ್ಬೋದು, ಕ್ವಶನ್ಸ್ ಕೇಳೋದಾಗಿರ್ಬೋದು, ಮತ್ತೆ ಮಾತಾಡೋ ಸ್ಟೈಲ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಬನ್ನಿ ಅವ್ರ ಜೊತೆನೆ ಇವತ್ತು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಮಹದೇವ್. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ.
ನೈಸ್.
ಸೊ ಹೇಗೆ ಅನಿಸ್ತಾ ಇದೆ ಹೊಸ ಸೀರಿಯಲ್, ಹೊಸ ಪಾತ್ರ, ನಿಮ್ಮ ಒಂದು ಆಕ್ಟಿಂಗ್ ಮಾಡೋಂಥ ಒಂದು ಸ್ಟೈಲ್? ಹಿಂದೆ ನಾವೇನ್ ನೋಡಿದ್ವಿ, ಇದ್ರಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ, ಹೇಗೆ ಅನಿಸ್ತಿದೆ?
Yeah yeah completely different because ನಾನು ನಮ್ಮನೆಯವರೇ ಯುವರಾಣಿ ಮಾಡಬೇಕಾದ್ರೆ ಅದು ತುಂಬ ಒಂದು ಸಾಫ್ಟ್ ಕ್ಯಾರೆಕ್ಟರ್, ಸಾಫ್ಟ್, ತುಂಬ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಥರ ಅದು.
ಹ್ಮ್
ಇಲ್ಲಿ ಹೆಂಗೆ ಅಂದರೆ ಫುಲ್ ರಗ್ಡ್, ಹಳ್ಳಿ ಹೈದ, ಕೋಪ ಜಾಸ್ತಿ, ಯಾರನ್ನೂ ಕೇರ್ ಮಾಡಲ್ಲ.
ಹ್ಮ್ ಹ್ಮ್
ಬಟ್ ಅಷ್ಟೇ ಒಳ್ಳೆಯವನು ಬೈ ಹಾರ್ಟ್.
ಹ್ಮ್ ಹ್ಮ್
ಬಟ್ ಅವನ ಕೋಪದಿಂದ ಕೆಲವೊಬ್ಬರು ಅವನ್ನ ಬ್ಯಾಡ್ ಅನ್ನೋ ಥರ ಪೋರ್ಟ್ರೇ ಮಾಡ್ತಾರೆ.
ಹಾ, ಎಷ್ಟು ಬೇಜಾರಾಯ್ತು, ಹುಡುಗಿ ಬೇರೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ರು ಆನ್ the face.
<laughs> ಅದೇ ಬೇಜ ಬೇಜಾರಾಯಿತು.
ಏನ?
ಬಟ್ ಏನು ಮಾಡೋಕ್ಕಲ್ಲ, ಮಾದೇವಂಗೆ ಅದು ಅಲ್ ಅಭ್ಯಾಸ. ಯಾಕಂದರೆ ಇದು ಆಲ್ರೆಡಿ ಫಸ್ಟ್ ಅಲ್ಲ ಸೆಕೆಂಡ್ ಅಲ್ಲ, ನಮ್ಮಮ್ಮ ನನಗೆ ಮದುವೆ ಮಾಡಿಸ್ಬೇಕು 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 ಅಂತ ಸುಮಾರು ಜನ ಹೆಣ್ಮಕ್ಳನ್ನ ನೋಡಿ ಸುಮಾರು ಜನನೂ ಸೆಟ್ ಆಗದೆ ಫೈನಲ್ ಈಗ ಹೊಸದಾಗಿ ಆಗ್ತಿದ್ದೀನಿ.
ಹಾ ಹಾ
ನೋಡೋಣ ಈ ಸಲ ಆದ್ರೂ ಮದುವೆ ಆಗುತ್ತಾ ಅಂತ.
ತಮ್ಮನ್ನೇ ಒಪಿನಿಯನ್ ಕೇಳ್ತಾ ಇದ್ರಿ ಅಲ್ಲ ಅಲ್ಲ ಫ್ರೆಂಡನ್ನೇ ಒಪಿನಿಯನ್ ಕೇಳ್ತಾ ಇದ್ರಿ ಹೇಗೆ ಹುಡುಗಿ ಅಂತ?
ಹಾಂ ಹೌದು, ಫ್ರೆಂಡಲ್ಲ ಅವನು, ನನ್ನ ತಮ್ಮ, ಕಸಿನ್ ಆ್ಯಕ್ಚುಲಿ, ನನ್ನ ಚಿಕ್ಕಮ್ಮನ ಮಗ.
ಓಕೆ. ಹಾ
ಅಂದರೆ ಅವರಿಬ್ಬರು ಚಿಕ್ಕ ವಯಸ್ಸಿಂದ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ.
ಹ್ಮ್
ಸೊ ಆ ಹುಡುಗಿ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ ಅಂತ ಅಷ್ಟೆ.
ಹ್ಮ್ ಈ ಒಂದು ಪಾತ್ರದಲ್ಲಿ ನಿಮ್ಮನ್ನ ರಿಯಲ್ ಲೈಫಲ್ಲಿ ಈಗ ಹೊರಗಡೆ ಹೋದಾಗ ಏನಂತಾರೆ ಜನ, ಮಹದೇವ್ ಅನ್ನುವಂಥ ಪಾತ್ರ ಸಿಕ್ಕಾದ ನಂತರ ಏನ್ ಡಿಫ್ರೆನ್ಸ್ ಆಗ್ತಿದೆ ಅಂತ? ಆಲ್ರೆಡಿ ನಮ್ಮನೆ ಯುವರಾಣಿಯಿಂದ ತುಂಬಾ ಫೇಮ್ ಇತ್ತು, ತುಂಬಾ ಫ್ಯಾನ್ ಫಾಲೋಯಿಂಗ್ ಇತ್ತು, ಇದ್ರಲ್ಲಿ ಏನ್ ಡಿಫ್ರೆನ್ಸ್ ಆಗಿದೆ?
ಹೌದು ಹೌದು ಹೌದು. ಇದರಲ್ಲಿ ಸ್ವಲ್ಪ ಮಾಸ್ ಫಾಲೋಯಿಂಗ್ ಸ್ವಲ್ಪ ಬಂದು ಮಾತಾಡಿಸ್ತಾರೆ. ಅಂದರೆ ಈ ಹುಡುಗರು, ಈ ಟೀನೇಜ್ ಹುಡುಗರು ಅವರೆಲ್ಲ ಬಂದು ಹಣ ಸಖತ್ತು ಫೈಟ್ ಸೂಪರು ಅಂತೆಲ್ಲ ಹೇಳ್ತಾರೆ.
ಹಾ ಹ್ಮ್ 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 ಓಕೆ.
ಸೊ ಖುಷಿ ಆಗುತ್ತೆ.
ಸೊ ಈ ಸೀರಿಯಲ್ ಅನ್ನ ಮಾಡುವಾಗ ನಿಮಗೆ ಈಗ ಒಂದು ಆಲ್ರೆಡಿ ನೀವು ತುಂಬಾ ಸಕ್ಸಸ್ಫುಲ್ ಆಗಿರುವಂತಹ ಸೀರಿಯಲ್ ನಮ್ಮನೆ ಯುವರಾಣಿ, ಸೊ ಇನ್ನೊಂದು ಸೀರಿಯಲ್ ಚೂಸ್ ಮಾಡ್ಬೇಕು ಅಂತ ಬಂದಾಗ ಅದ್ರಲ್ಲಿ ಎರಡು ಹೀರೋ ಅಥವಾ ಎರಡು ಲೀಡಿಂಗ್ ರೋಲ್ ಇದ್ದಾಗ ನೀವು ಎಷ್ಟು ರೆಸ್ಪಾನ್ಸಿಬಲ್ ಆಗಿ ತಗೊಳ್ತೀರಾ?
ಹ್ಞೂ
ಎಲ್ಲಾದ್ರೂ ಡಿಫೇಮ್ ಆಗ್ತೀನ ಅಥವಾ ನನಗೆ ಸ್ಕ್ರೀನ್ ಸ್ಪೇಸ್ ಸಿಗುತ್ತಾ, ಇದೆಲ್ಲ ಥಾಟ್ಸ್ ಬರುತ್ತಾ ಅಥವಾ ಹೇಗೆ ಚೂಸ್ ಮಾಡ್ತೀರಿ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಯಾವ ಆರ್ಟಿಸ್ಟ್ಗಾದರೂ ಆ ಥಾಟ್ ಬಂದೇ ಬರುತ್ತೆ. ಅಂದರೆ ಸ್ಕ್ರೀನ್ ಪ್ಲೇ ಸ್ಕ್ರೀನ್ ಸ್ಪೇಸ್ ಯಾರಿಗೆ ಎಷ್ಟಿದೆ ಏನಿದೆ.
ಹ್ಮ್
ಈಗ ಹಂಗೆ ನೋಡೋಕ್ಕೋದ್ರೆ ನಮ್ಮನೆಯವರ ಅಳಿಯಲು ಇಬ್ಬರು ಅಣ್ಣ ತಮ್ಮ ಇದ್ವಿ.
ಹ್ಮ್
ಸೊ ಸ್ಕ್ರೀನ್ ಸ್ಪೇಸ್ ಅನ್ನೋದಕ್ಕಿಂತ ನಮ್ಮ ಕ್ಯಾರೆಕ್ಟರ್ ಹೇಗಿದೆ ಅದು ಜನರನ್ನು ಬೇಗ ಅಟ್ರ್ಯಾಕ್ಟ್ ಮಾಡುತ್ತೆ. ಇವಾಗ ನಾನು ಹತ್ತು ಸೀನಲ್ಲಿ ಬಂದ್ರೂ ಅಥವಾ ಬೇರೆಯವ್ರು ಹತ್ತು ಸೀನಲ್ಲಿ ಬರೋದಕ್ಕೂ ನಾನು ಐದು ಸೀನಲ್ಲಿ ಬರೋದಕ್ಕೂ ಆ ಒಂದು ಕ್ಯಾರೆಕ್ಟರೈಸೇಷನ್ ತುಂಬ ಮ್ಯಾಟ್ರ್ ಆಗುತ್ತೆ.
ಹ್ಮ್ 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 ಹ್ಮ್
So Mahadeva is one of a kind character because ನಾನು ಇಲ್ಲಿವರೆಗೂ ಆ ಥರ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಿಲ್ಲ.
ಹ್ಮ್
ಸೊ ಇದು ನಾನು ಐದು ಸೀನಲ್ಲಿ ಬರಲಿ, ಆರು ಸೀನಲ್ಲಿ ಬರಲಿ, ಜನಕ್ಕೆ ತುಂಬ ಹತ್ರ ಆಗ್ತೀನಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ನಿಮ್ಮ ಸ್ಲ್ಯಾಂಗ್, ನೀವು ಮಾತಾಡುವಂಥ ರೀತಿ, ಸೊ ಒಂದು ಹೇಗೆ ಅದು ಹೇಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ?
ಯಾ ಯಾ ಪ್ರಾಕ್ಟೀಸ್ ಏನಿಲ್ಲ, ನನಗೆ ಮುಂಚೆಯಿಂದನೂ ಹಳ್ಳಿ ಭಾಷೆ ನನಗೆ ತುಂಬ ಈಸಿ. ಸಿ ನನ್ನ ನನ್ನ ಫಸ್ಟ್ ನನ್ನ ಫಸ್ಟ್ ಸೀರಿಯಲ್ ಮಾಡಿದ್ದು ರಂಗೇಗೌಡ ಅಂತ.
ಒಂದ್ಸಲ ಮಾತಾಡಿ ಇವಾಗ. ಹಾ.
ಸೊ ಅಲ್ಲೂ ಸೇಮ್ ಹಳ್ಳಿ ಭಾಷೆನೇ ಮಾತಾಡ್ತಿದ್ದೆ. ಸೊ ಇಲ್ಲಿ ಬಂದಾಗ ಈಗ ನಾನು ಹೇ ಏನು ಹಳ್ಳಿ ಅಂತ ಹೇಳ್ತಿದ್ದೀನಿ, ಆ ಹಾ ಯೂಸ್ ಮಾಡಬಾರ್ದು, ಹಳ್ಳಿ.
ಹ್ಮ್, ಹಳ್ಳಿ. ಹಾ.
ಸೊ ಹಾಗೆ ಆ ಆಡು ಭಾಷೆಯಲ್ಲೇ ಮಾತಾಡಬೇಕು.
ಹಾ.
That is very easy for me.
Okay. So ನಿಮಗೆ ಈ ಸೀರಿಯಲ್ ಇಂಡಸ್ಟ್ರಿ ಅಂತ ಬಂದಾಗ ಹಾ ವಾರದಲ್ಲಿ ಕೆಲವೊಂದ್ಸಲ ಡೇಟ್ಸ್ ಇರೋದಿಲ್ಲ, ಕೆಲವೊಂದ್ಸಲ ಸೀರಿಯಲ್ಸ್ ಇರೋದಿಲ್ಲ.
ಹ್ಞೂ
ಇದಕ್ಕೆ ಬರೋಕ್ಕಿಂತ ಮುಂಚೆ ಆ ಥರ ಏನಾದರೂ ಥಾಟ್ಸ್ ಅಥವಾ ಭಯ ಅಥವಾ ಏನಪ್ಪ ಹೆಂಗೆ ಅನ್ನೋದಿತ್ತ? ಇವತ್ತು ಸೀರಿಯಲ್ ಆರ್ಟಿಸ್ಟ್ ಆಗಿರ್ಲಿಲ್ಲ ಅಂತಂದ್ರೆ ಏನಾಗ್ತಿದ್ರಿ ನೀವು ಅಂತ?
ನಾನು ಮೇ ಬಿ ಪೊಲೀಸ್ ಆಫೀಸರ್ ಆಗ್ತಿದ್ನೋ ಏನೋ, Because police ಆಗಬೇಕು ಅಂತಲೇ ಇದ್ದೆ.
ಹಾ. ಹ್ಮ್.
ಸೊ ಆ ಟೈಮಲ್ಲಿ ಎಕ್ಸಾಮ್ಸಿಗೆ ವೆಯ್ಟ್ ಮಾಡಿ ಮಾಡಿ ಸುಮ್ಮನೆ ಕೂರೋಕ್ಕಾಗಲಿಲ್ಲ. ಬಟ್ ಆಮೇಲೆ ನಾನು ಕಾರ್ಪೊರೇಟ್ ಜಾಬ್ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ.
ಅಲ್ಲಿ ಜಸ್ಟ್ ಫೋರ್ ಮಂತ್ಸ್ ವರ್ಕ್ ಮಾಡಿದೆ, ನನಗದು ಇಷ್ಟ ಆಗಲಿಲ್ಲ.
ಹ್ಮ್.
ಸೊ ಅದಾದಮೇಲೆ ಆ್ಯಕ್ಚುಲಿ ಇಂಡಸ್ಟ್ರಿಗೆ ಬರೋ ಆಲೋಚನೆನೇ ನನಗಿರಲಿಲ್ಲ.
ಹಾ.
ಯಾರೋ ಒಬ್ಬರಿಂದ ನಾನು ಇದರೊಳಗಡೆ ಬರೋಂಗೆ ಹಾಯ್ ಆಯಿತು ಅಷ್ಟೆ.
ಹಾ. ಯಾ- ಯಾರು ಅಂತ ಕೇಳ್ಬೋದಾ?
ಅದೆಲ್ಲ ಹೇಳೋಕ್ಕಾಗಲ್ಲ.
ನಿಮ್ಮ ವೈಫಾ?
ಇಲ್ಲ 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 ನನ್ನ ಫ್ರೆಂಡ್ ಆ್ಯಕ್ಚುಲಿ.
ಹಾ. ಹಾ.
ಸೊ ಫ್ರೆಂಡ್ ಜೊತೆ ಎಲ್ಲ ಕಡೆ ಆಡಿಷನ್ ಅವ್ರ ಇಂಟ್ರೆಸ್ಟ್ ಇತ್ತು. ಸೊ ಅವ್ರ ಜೊತೆ ಆಡಿಷನ್ಸ್ಗೆ ಹೋದಾಗ ನನ್ನ ಕೇಳೋರು.
ಹ್ಮ್. ಹ್ಮ್.
ಸೊ ಹಾಗೆ ಒಬ್ಬರು ಸೆಲೆಕ್ಟ್ ಮಾಡಿ ನೀನು ಮಾಡು, ನಾನು ಮಾಡಿಸ್ತೀನಿ ಅಂತ ಅವರ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಮಾಡಿಸಿ, ಮಹೇಶ್ ಸುಗದರೆ ಸರ್ ಆ ಡೈರೆಕ್ಟ್ರು, ಅವ್ರು ನೀನು ಮಾಡು ಮಾಡ್ತೀಯಾ ಅಂತೆಲ್ಲ ಹೇಳಿ
ಹಾ. ಹ್ಮ್.
ತಂದರು. ಬಟ್ ಆ ಪ್ರಾಜೆಕ್ಟ್ ಅನ್ಫಾರ್ಚುನೇಟ್ಲಿ ಅದು ಟೇಕಪ್ ಆಗಲಿಲ್ಲ.
ಹ್ಮ್.
ಸೊ ಆಮೇಲೆ ಆ ಆ ಒಂದು ಗ್ಯಾಪಲ್ಲಿ ನನಗೆ ಇಂಟ್ರೆಸ್ಟ್ ಬಂದಿತ್ತು. ಸೊ ಅದಾದಮೇಲೆ ನಾನು ಟ್ರೈ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್.
So then I got Rangegowda.
ಹ್ಮ್. ಈಗ ನೀವು ಹೇಳಿದ್ರಿ ಕಾರ್ಪೊರೇಟ್ ಅಲ್ಲಿ I T job ಮಾಡ್ಕೊಂಡಿದ್ದೆ ಅಂತ.
ಹ್ಞೂ
I T ಜಾಬ್ಗೂ ನಮ್ಮ ರಿಯಲ್ ಈಗ ಸೀರಿಯಲ್ ಇಂಡಸ್ಟ್ರಿ ಅಥವಾ ಯಾವ್ದಾದ್ರು ಚೂಸ್ ಮಾಡೋದ್ರಲ್ಲಿ ಎಲ್ಲರೂ ಸ್ಯಾಲ್ರಿಡ್ ಇದ್ರೆ ತುಂಬಾ ಏನು ಮಂತ್ ಎವ್ರಿ ಮಂತ್ ಏನು ಟೆನ್ಷನ್ ಇರಲ್ಲ ಅಂತ.
ಹ್ಞೂ ಯಾ ಯಾ
ಆದ್ರೆ ಸೀರಿಯಲ್ ಅಂತ ಬಂದಾಗ ತುಂಬಾ ಡೇರಿಂಗ್ ಆಗಿ ನೀವು ಚೂಸ್ ಮಾಡ್ಬೇಕಾಗುತ್ತೆ. ಅವಾಗ ಹೇಗೆ ಅದನ್ನ ನಿಮ್ಮ ವೇನ ಚೂಸ್ ಮಾಡಿದ್ರಿ?
ಆ್ಯಕ್ಚುಲಿ ಮನೇಲಿ ತುಂಬ ಹೆದರಿಕೆ ಇತ್ತು ನಾನು ಈ ಕಡೆ ಬರೋದು, because we are from middle class family.
ಓಕೆ.
So ಅವ್ರಿಗೆಲ್ಲ ಏನು ಅಂತಂದರೆ ಒಂದು ಕೆಲಸ ತಿಂಗಳಾದರೆ ಸಂಬಳ ಬರಬೇಕು, ಆ ಥರ ಅವ್ರ ಥಾಟ್ಸು.
ಹ್ಮ್.
ಬಟ್ ನನಗೆ ಅದಿರಲಿಲ್ಲ, ನನಗೆ ಅದು ಇಂಟ್ರೆಸ್ಟೇ ಇರಲಿಲ್ಲ. ನೋಡೋಣ, ರಿಸ್ಕ್ ಎಲ್ಲದರಲ್ಲೂ ಇದೆ, ಸೊ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ.
ಹ್ಮ್.
ಬಟ್ ಬಂದಾದಮೇಲೆ ನನ್ನ ಫೇಮು, ನನ್ನ ಬೆಳವಣಿಗೆ ನೋಡಿ ಮನೆಯವ್ರಿಗೂ ಒಂದು ಸಮಾಧಾನ ಆಯಿತು, ಪರವಾಗಿಲ್ಲ ಏನೋ ಮಾಡ್ತಾ ಇದ್ದಾನೆ ಮಾಡಲಿ ಅಂತ. ಆಮೇಲೆ ಅವರು ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು.
ಓಕೆ. ಯಾವತ್ತಾದ್ರೂ ಏನಾದ್ರು ಹೇಳಿದ್ದಿದ್ಯಾ ಯಾಕೆ ಸೀರಿಯಲ್ ಇಂಡಸ್ಟ್ರಿ ಚೂಸ್ ಮಾಡ್ಕೊಂಡಿದ್ದೆ ಅಂತ?
ಇದೆ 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 ಅದು ಪ್ರತಿ ಸೀರಿಯಲ್ ಮುಗ್ದಾಗಲೂ ಇರುತ್ತೆ ಅವ್ರದ್ದು.
ಹಾ.
ಯಾಕಂದರೆ ನಮ್ಗೆ ಯೂಶಲಿ ಒಂದು ಸೀರಿಯಲ್ ಮುಗೀತು ಅಂದರೆ ಒಂದು ಟೂ ಮಂತ್ಸ್ ಬ್ರೇಕ್ ಬರುತ್ತೆ.
ಹ್ಮ್.
ಸೊ ಆವಾಗ ಮನೇಲಿ ಸುಮ್ಮನೆ ಕೂತಿರ್ತೀವಲ್ವ, ಆವಾಗ ಅವ್ರು ಹೇಳ್ತಾರೆ ಇದೆಲ್ಲ ಬೇಕಾ, ಸುಮ್ಮನೆ ಕೆಲ್ಸಕ್ಕೆ ಹೋದ್ರೆ ಆಗುತ್ತಲ್ವ ಅಂತ.
ಹ್ಮ್. ಬೇ
ನಾನು ಆವಾಗ ಹೇಳೋದು, ಬೇರೆ ಕೆಲ್ಸಕ್ಕೆ ಹೋದರೂ ಇದಿದ್ದಿದ್ದೆ ಲೇ ಆಫ್ಸು ಅವೆಲ್ಲ, it's okay, don't worry.
ಹೌದು. hmm. Hmm.